ಮೇಲೆ ಇಟ್ಟ ಅನ್ನ ಅಂದರೆ ತುಂಬ ಇಷ್ಟ ನಮಗೆ ಎಲ್ಲರಿಗೂ. ಅದಕ್ಕೋಸ್ಕರ ಏನು ಮಾಡೋದಂದರೆ ಶುಕ್ರವಾರ ಒಂದು ಸ್ಪೆಷಲ್ ದಿನ ಆಗ್ತದೆ ನಮಗೆ. ಯಾಕೆಂದರೆ ಯಾಕೆ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಯಾವಾಗಲೂ ಫುಡ್ಡಾದರೂ ಸ್ಪೆಷಲ್ ಮಾಡ್ತೇನೆ. ಕ್ಲೀನಿಂಗು ಅದು ಇದೆಲ್ಲ ನಾನು ಸ್ಪೆಷಲಾಗಿ ಮಾಡೋದು. ಎಲ್ಲ ಒರೆಸೋದು, ಗುಡಿಸೋದು, ನೆಲ ಒರೆಸೋದೆಲ್ಲ 10 ಗಂಟೆ ಒಳಗೆಲ್ಲ ಕ್ಲೀನ್ ಮಾಡಿಡ್ತೇನೆ. ಮತ್ತು ಮಧ್ಯಾಹ್ನದ್ದು ಫುಡ್ ರೆಡಿ ಮಾಡ್ತಾಯಿದ್ದೇನೆ. ಇವತ್ತು ನಾನು ಅಲ್ಲೇ ಅದಕ್ಕೆ ಆಳು ಮತ್ತು ಸಕ್ಕರೆ ಹಾಕಿ ಜ್ಯೂಸ್ ಮಾಡಿದ್ದೇನೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಇದು ಸೋರೆಕಾಯಿ ಜ್ಯೂಸು. ಬೀಫ್ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾನು 3/4 ಕೆ ಜಿಯಷ್ಟು ಬೀಫನ್ನು ಬೇಯಿಸ್ಕೊಂಡಿಟ್ಟಿದ್ದೇನೆ. ಕುಕ್ಕರಲ್ಲಿ ಬೇಯಿಸಿದ್ದೇನೆ. ಉಪ್ಪು ಮತ್ತು ಅರಿಶಿನ ಹುಡಿ ಮತ್ತು ಕರಿಮೆಣಸಿನ ಹುಡಿ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೇನೆ. ಅದನ್ನು ನಾನೀಗ ಈ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇನ್ನು ಇದಕ್ಕೆ 2 ಕಟ್ ಮಾಡಿದಂಥ ಕಾಯಿ ಮೆಣಸು, ಹಾಗೆ ಒಂದು ದೊಡ್ಡ ಟೊಮೆಟೊ, ಅದೇ ಥರ ಇದು ಮೆಣಸು, ದೊಡ್ಡ ಮೆಣಸು ಇದನ್ನು ಹಾಕ್ತಾ ಇದ್ದೇನೆ. ಮತ್ತು ಒಂದು ಪೀಸು, ಒಂದೇ ಒಂದು ಪೀಸು ಮ್ಯಾಗಿ ಕ್ಯೂಬು ಒಂದು ಪೀಸು, ಒಂದು ದೊಡ್ಡ ಈರುಳ್ಳಿ, ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಒಟ್ಟಿಗೆ ಕಟ್ ಮಾಡ್ಕೊಂಡಿಟ್ಟಿದ್ದೇನೆ. ಇದನ್ನು ಸಹ ಇದಕ್ಕೆ ಹಾಕ್ತಾ ಇದ್ದೇನೆ. ಇದಕ್ಕೆ ಬೇಯಿಸುವಾಗ, ಬೀಫ್ ಬೇಯಿಸುವಾಗ ನಾನು ಸ್ವಲ್ಪ ಇದನ್ನು ಹಾಕ್ಕೊಂಡಿದ್ದೇನೆ, ಅರಿಶಿನ ಎಲ್ಲ ಹಾಕಿದ್ದೇನೆ, ಸ್ವಲ್ಪ ಹಾಕ್ತಾ ಇದ್ದೇನೆ. ಮತ್ತು ಕರಿಮೆಣಸು ಸ್ವಲ್ಪ ಹಾಕ್ತಾ ಇದ್ದೇನೆ. ಅದೇ ಥರ ಸ್ವಲ್ಪ ಜೀರಿಗೆ ಸ್ವಲ್ಪ ಹಾಕ್ತಾ ಇದ್ದೇನೆ. ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ ಇದಕ್ಕೆ. ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪ ಹಾಕ್ತಾ ಇದ್ದೇನೆ. ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನು ಇದಕ್ಕೆ ಪರಿಮಳ ಇರಬೇಕಂತ ಸ್ವಲ್ಪ ಚಿಕನ್ ನೋಡಿದ್ರಲ್ಲ, ಮಟನ್ ಮಸಾಲ ಇದು, ಇದನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಜಾಸ್ತಿ ಏನು ಹಾಕೋದಿಲ್ಲ, ಸ್ವಲ್ಪ 1-2 ಚಮಚದಷ್ಟು ಹಾಕ್ತಾ ಇದ್ದೇನೆ.
ಹೋಟೆಲಲ್ಲಿ ಮಾಡುವ ಕಬಾಬ್ ಇಂತನೂ ತುಂಬಾ ಟೇಸ್ಟಾಗಿರುತ್ತೆ ಈ ಥರ ನಾವು ಕಬಾಬ್ ಮಾಡಿದರೆ ಮನೆಯಲ್ಲಿ. ಹೋಟೆಲಲ್ಲಿ ಹೋಗಿ ನಾವು ತಿಂತೀವಲ್ಲ ಚಿಕನ್ ಕಬಾಬ್, ಅದಕ್ಕಿಂತ ಟೇಸ್ಟಾಗಿರುವಂಥ ಕಬಾಬ್ ಇದು. ಅದೇ ಥರ ನಾನಿಲ್ಲಿ ಮಂದಿ ಮಾಡಲಿಕ್ಕೆ ಅಂತ ಅನ್ನ ಇಟ್ಟಿದ್ದೇನೆ. ಅನ್ನ ಕುದೀತಾ ಉಂಟು. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಅನ್ನಕ್ಕೆ ನಾನು ಇಲ್ಲಿ ಒಂದು 10ರಷ್ಟು ಹಸಿ ಬಟಾಣಿ ಹಾಕ್ತಾ ಇದ್ದೇನೆ. ಅನ್ನ ಈಗ ಬೆಂದಿದೆ. ಇದನ್ನು ನಾನು ಸೋಸಿ ಮತ್ತೆ ಅದಕ್ಕೆ ಹಾಕುವಾಗ ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಸೋಸ್ಕೊಂಡು ಇಟ್ಟಿದ್ದೇನೆ. ಇದನ್ನು ನಾನು ಇನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಇಲ್ಲಿ ಬೀಪು ಎಲ್ಲ ಮಿಕ್ಸ್ ಮಾಡಿಟ್ಟಲ್ಲಾಗ ಅದಕ್ಕೆ ಅನ್ನವನ್ನು ಹಾಕಿ ಇನ್ನು ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ಚಿಕ್ಕದೊಂದು ಚಮಚ ಉಂಟು, ಇದರಲ್ಲಿ ಒಂದು ಚಮಚದಷ್ಟು ಹಾಕ್ತಾ ಇದ್ದೇನೆ. ಯಾವ ಎಣ್ಣೆ ಆದರೂ ಆಗ್ಬೋದು. ಇದಕ್ಕೆ ಹೀಗೆ ಸ್ವಲ್ಪ ಹಾಕ್ಕೊಂಡು ಇದರ ಹೊಗೆ ಬರ್ತದಲ್ಲ, ಆವಾಗ ಅದನ್ನೇ ಮುಚ್ಕೊಂಡ್ರೆ ಆಯಿತು. ಹೀಗೆ ಮುಚ್ಚಿಬಿಟ್ರೆ, ನಾನು ಸ್ವಲ್ಪ ಮಾಡೋದರಿಂದ ಜಾಸ್ತಿ ಮಾಡೋದಾದರೆ ಇದಕ್ಕೆ ಸೈಡಿಗೆಲ್ಲ ದಮ್ ಹಾಕಿ ಗಟ್ಟಿ ಮುಚ್ಚಬೇಕು, ಆಗ ದಮ್ ಆಗ್ತದೆ ಅದು. ನಾನಿಲ್ಲಿ ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೇನೆ. ಇನ್ನು ನಾನು ಕಬಾಬ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಕಬಾಬ್ ಮತ್ತು beef Mandi ರೆಡಿ ಆಯಿತು.